ಹಾಯ್ ಫ್ರೆಂಡ್ಸ್, ನೀನಾದೇನಾ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ವೇದ ಇಲ್ಲಿ ವಿಕ್ರಮ್ ಜೊತೆ ಒಂದು ಪ್ರಶಾಂತವಾದ ಜಾಗಕ್ಕೆ ಬಂದು ನೀನು ನಂಗೆ ಪ್ರಪೋಸ್ ಮಾಡ್ತೀಯಾ ಅಂತ ಕೇಳ್ತಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ವಸುಗೆ ವೇದ ಬರೆದಿರೋ ಲೆಟ್ರ್ ನೋಡಿ ದಿಕ್ಕೆ ತಿಳಿದಂಗಾಗಿದೆ. ವೇದ ನೀನು ಹೇಳೋ ರೀತಿ ಹೀಗಿತ್ತ, ನಂಗೆ ಅರ್ಥ ಆಗಲಿಲ್ಲಲ್ವಾ ಅಂತ ಕಣ್ಣೀರು ಹಾಕ್ತಾರೆ. ಇಲ್ಲಿ ವೇದಾಗೆ ವಿಕ್ರಮ್ ಪ್ರಪೋಸ್ ಮಾಡ್ತಾರೆ. ಎಲ್ಲರೂ ಮನೆಗೆ ಬಲಗಾಲಿಟ್ಟು ಒಳಗೆ ಬರ್ತಾರೆ. ಒಬ್ಬರು ಶೇರೋದು ಬಂದರೆ ಇನ್ನೊಬ್ಬರು ಎಲ್ಲ ರೀತಿಯಿಂದ ಬಲಗಾಲಿಟ್ಟು ಬಂದರೆ, ನೀ ನನ್ನ ಎದೆ ಒಳಗೆ ಬಂದಿದೀಯ ಬೇತಾಳ, ನೀನಂದರೆ ನಂಗೆ ಪ್ರಾಣ, ನೀ ನನ್ನ ಪ್ರಪೋಸ್ ಒಪ್ಕೋತೀಯಾ, ಹುಚ್ಚನ ಥರ ನಿನ್ನ ನಾನು ಪ್ರೀತಿ ಮಾಡ್ತೀನಿ, ಈ ಬರೋಡನ್ನು ಒಪ್ಕೋತೀಯ ಬೇತಾಳ, ಹೇಳು ಬೇತಾಳ. ಹೂವು ಮುಳ್ಳು, ಆ ಮುಳ್ಳು ನಾನಾದರೆ ಆ ಹೂವು ನೀನು, ಆ ಮುಳ್ಳು ಕಿತ್ತೋಗಿದ್ರೆ ಹೂವು ಬಾಡುತ್ತೆ, ಹಾಗೆ ನನ್ನ ಪ್ರೀತಿ ಕೂಡ ಯಾವಾಗಲೂ ನಾವು ಹೀಗೆ ಖುಷಿಯಾಗಿರೋಣ ಅಂತ ವೇದನ ಅಪ್ಕೊಂಡು ವೇದ ಕಣ್ಣೀರು ಹಾಕುತ್ತಾ ವಿಕ್ರಮ್ ಬಿಟ್ಟು ಹೋಗ್ತಿದ್ದೀನಂತ ನೋವು ಪಡ್ತಿದ್ದಾರೆ. ಇಲ್ಲಿ ಲೆಟ್ರ್ ಓದಂಥ ಜಯಮ್ಮ, ನನ್ನ ಸೊಸೆ ಇಲ್ಲ ಅಂದರೆ ನಾನಿರಲ್ಲ, ನನ್ನ ಸೊಸೆ ನನಗೆ ಬೇಕು ಅಂತ ಕಂಗಾಲಾಗ್ತಿದ್ದಾರೆ. ಅದೇ ಲೆಟ್ರನ್ನ ಮೇಷ್ಟ್ರು ಓದ್ತಾರೆ. ಮೇಷ್ಟ್ರು ಕೂಡ ಶಾಕು, ವೇದ ಹೇಳೋ ರೀತಿ ಹೀಗಿತ್ತ ಅಂತ ಜಯಮ್ಮ ಕಣ್ಣೀರು. ಜಯಮ್ಮನಿಗೆ ತುಂಬ ನೋವಾಗ್ತಿದೆ. ನನ್ನ ಸೊಸೆ ನನಗೆ ಬೇಕು ವಸು, ನೀರು ಬೇಡ ಊಟ ಬೇಡ, ನನ್ನ ಸೊಸೆ ಬೇಕು ವೇಸು ಅಂತ ಕಣ್ಣೀರು ಹಾಕ್ತಾರೆ. ಇಲ್ಲಿ ಮೇಷ್ಟ್ರು ನೋಡಿಬಿಟ್ಟು, ನಾವು ವೇದ ತವ್ರ ಮನೆಯವ್ರಿಗೆ ಏನು ಹೇಳೋಣ, ವೇದ ಯಾಕಮ್ಮ ಹೀಗೆ ಮಾಡಿದೆ ನೀನು ಅಂತ ಕಣ್ಣೀರು. ಈ ಕಡೆ ಜಯಮ್ಮ ಅಳ್ತಿದ್ದಾರೆ. ಇಲ್ಲಿ ಶೈಲು ಖುಷಿ ಪಡ್ತಾಳೆ. ಇಲ್ಲಿ ವೇದ ಮನಸ್ಸಿನ ಮಾತು ಹೇಳ್ಕೊತಿದ್ದಾಳೆ ವಿಕ್ರಮ್ಗೆ, ಆದರೆ ಮನಸ್ಸೊಳಗೆ ಹೇಳ್ತಿದ್ದಾಳೆ. ಆ ಮಾತು ಕೇಳದೆ ವಿಕ್ರಮ್ ಹೇಳ್ತಾನೆ, ಏನು ಮಾತಾಡ್ತಿದ್ಯಾ, ನನ್ನ ಮನಸ್ಸಿನ ಮಾತು ಅರ್ಥ ಆಗ್ತಾ ಇಲ್ಲ ನಿನಗೆ ಅಂತ ಹೇಳ್ತಾರೆ. ಅರ್ಥ ಆಗೋ ಟೈಮ್ ಬಂದೇ ಬರುತ್ತೆ ಅಂತ ಹೇಳ್ತಾರೆ. ಏನು ಮಾತಾಡ್ತೀಯ, ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೆ ಪ್ರೀತಿ ಮಾತು ನಿನ್ನ ಕಣ್ಣಲ್ಲಿ ನೀನು ನನ್ನ ಬೆಟ್ಟದಷ್ಟು ಪ್ರೀತಿ ಮಾಡೋದೇ ಕಾಣ್ತಾ ಇದೆ ಬೇತಾಳ ಅಂತ ಹೇಳ್ತಾರೆ. ವಿಕ್ರಮ್, ನಿನಗೆ ನಾ ಒಂದು ಆಸೆ ಹೇಳ್ತೀನಿ, ನೆರವೇರಿಸ್ತೀಯಾ ಅಂತ ಹೇಳ್ತಾರೆ. ಮಾವನವರ ಕೋಪಕ್ಕೆ ಗುರಿ ಆಗಬೇಡ, ಅವ್ರ ಪ್ರೀತಿನ ಗೆಲ್ಲು, ಮಾವನವ್ರಿಗೆ ಕೋಪ ತರಿಸ್ಬೇಡ, ಅಮ್ಮನ್ನ ಚೆನ್ನಾಗಿ ನೋಡ್ಕೋ ಅಂತ ಹೇಳ್ತಾರೆ. ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ಬೇತಾಳ ಅಂತ ಹೇಳ್ತಾರೆ. ನಿಂಗೆ ಹೇಳ್ಬೇಕನ್ನಿಸ್ತು ಹೇಳಿದೆ, ನಾಳೆ ನಾ ಹೇಳಕ್ಕೆ ಇರ್ತೀನೋ ಇರಲು, ನಿನ್ನ ಯಾಕೋ ಗೊತ್ತಿಲ್ಲ, ನನ್ನ ಪ್ರಾಣ ನಿನ್ನ ಮಡ್ಲಲ್ಲಿ ಹೋದರೂ ಚೆನ್ನಾಗಿರುತ್ತೆ, ನೀನು ಹಿಂಗೆ ಅಪ್ಕೊಂಡಿದ್ದೀನಲ್ಲ ಇಲ್ಲೇ ಹೋದರೂ ಚೆನ್ನಾಗಿರುತ್ತೆ ಅಂತ. ಏನಾದರೂ ಯಮರಾಜ ಬಂದರೆ ಅವನ್ನೇ ನಾನು ಓಡಿಸ್ತೀನಿ, ಆದರೆ ನಿನ್ನ ಮಾತ್ರ ಬಿಟ್ಕೊಡೋಲ್ಲ ಬೇತಾಳ ಅಂತ ಹೇಳ್ತಾರೆ. ಹಾಗೆ ಮಾತಾಡ್ತಿರ್ತಾರೆ. ಒಂದು ಫೋನ್ ಕಾಲ್ ಬರುತ್ತೆ, ಹೋಗ್ತಾನೆ ನಾಯಕರೇ ಅಂತ. ವಿಕ್ರಮ್ ಬದಲಾಗಲ್ಲ. ವೇದ ಮನಸ್ಸಿಗೆ ನೋವಾಗ್ತಾಯಿದೆ. ವೇದ ಏನೂ ಹೇಳೋಕ್ಕಾಗದೆ ವಿಕ್ರಮ್ನಿಂದ ದೂರ ಹೋಗ್ತಿದ್ದಾಳೆ. ಬಂದಿರೋ ಕೆರೆ ಹತ್ರನೇ ಪ್ರಾಣ ಬಿಡಬೇಕು ಅನ್ನೋದು ವೇದ ತಲೆಯಲ್ಲಿ ಓಡ್ತಾ ಇದೆ. ಆದರೆ ಕೊನೆಯಾಗಿ ವೇದ ವಿಕ್ರಮ್ಗೆ ಒಂದು ಮುತ್ತು ಕೊಡ್ತಾಳೆ. ನನ್ನೊಂದು ಕೆಲಸ ಇದೆ, ಹೋಗ್ತಾ ಇದ್ದೀನಿ, ನಿನ್ನ ಕೆಲಸ ನಿನ್ಗೆ ಯಶಸ್ವಿ ಆಗಲಿ ಅಂತ ಇಲ್ಲಿ ವಿಕ್ರಮ್ ಕೂಡ ಆಶಿಸ್ತಾನೆ. ವೇದ ಕೊನೆ ಮುತ್ತು ಕೊಟ್ಟು ವಿಕ್ರಮ್ನಿಂದ ದೂರ ಆಗ್ತಿದ್ದಾಳೆ. ಅದು ವೇದಾಗೆ ಗೊತ್ತು, ಆದರೆ ವಿಕ್ರಮ್ಗೆ ಗೊತ್ತಿಲ್ಲ. ಆದರೆ ವಿಕ್ರಮ್ಗೆ ಅದು ಗೊತ್ತಾಗುವಂಥ ಗಳಿಗೆ ಬಂತು. ಇಲ್ಲಿ ಮೊದಲು ವಿಕ್ರಮ್ಗೆ ಫೋನ್ ಮಾಡ್ತಾಳೆ ಜಯ, ಏ ಹುಚ್ಚ, ವೇದ ಲೆಟ್ರ್ ಬರೆದಿಟ್ಟು ಮನೆ ಬಿಟ್ಟು ಹೋಗ್ತಿದ್ದಾಳು ಕಣೋ. ಇಲ್ಲಿ ವಿಕ್ರಮ್ಗೆ ಕೇಳಿಸ್ಕೊ ಪುರ್ಸೊತ್ತಿರೋಲ್ಲ. ಅದಕ್ಕೆ ಜಯಮ್ಮ ಬೈತಾರೆ, ನಿನ್ನನ್ನು ಈ ಮನೆನ ಬಿಟ್ಟು ವೇದ ಮನೆ ಬಿಟ್ಟು ಹೋಗಿದ್ದಾಳು ಹುಚ್ಚ, ಎಲ್ಲಿದ್ದಾಳೆ ನನ್ನ ಸೊಸೆ, ಹೊಡ್ಕೊಂಡು ಬಾರೋ ಅಂತ ಹೇಳ್ತಾರೆ. ಆ ಮಾತು ಕೇಳಿ ವಿಕ್ರಮ್ಗೆ ಶಾಕ್ ಆಗುತ್ತೆ. ಇಲ್ಲಿ ಇಲ್ಲಿ ವೇದ ತಾನು ಬಂದು ಕೆರೆಯಲ್ಲೇ ಪ್ರಾಣ ಬಿಟ್ಟಿದ್ದಾಳೆ. ಅದು ವಿಕ್ರಮ್ಗೆ ಗೊತ್ತಾಗದೆ ವಿಕ್ರಮ್ ಹುಚ್ಚಿನ ಥರ ಅಲ್ದಾಡ್ತಿದ್ದಾನೆ. ಹುಚ್ಚಿನ ಥರ ಆಗ್ತಾನ ವೇದ? ವೇದ ಇಲ್ಲದೆ ವೇದನ ಕಾಪಾಡ್ಕೋತಾನ ವಿಕ್ರಮ್? ಸೋಮವಾರದ ಸಂಚಿಕೆಯಲ್ಲಿ ನೋಡೋಣ. Thank you. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.